Hello my dearest students and friends, ಇಷ್ಟಪಟ್ಟು ಕಲಿತಾಗ ಕಷ್ಟವಾದದ್ದು ಸುಲಭವಾಗುತ್ತದೆ, ಇಷ್ಟಪಡದೇ ಇದ್ದಾಗ ಸುಲಭವಾದದ್ದೂ ಕಷ್ಟವಾಗುತ್ತದೆ ಎಂದು ಹೇಳುತ್ತಾ ಇವತ್ತಿನ ಈ ತರಗತಿಗೆ ನಿಮ್ಮೆಲ್ಲರನ್ನು ಆತ್ಮೀಯವಾಗಿ ಸ್ವಾಗತಿಸುತ್ತೇನೆ. ವಿದ್ಯಾರ್ಥಿ ಮಿತ್ರರೇ, ಈ ಹಿಂದಿನ ತರಗತಿಯಲ್ಲಿ ನಾವು direct and indirect speech or reported speech ಬಗ್ಗೆ ನೋಡ್ತಾ ಇದ್ವಿ. ಅದರ ಮುಂದುವರೆದ ಮೂರನೇ ಭಾಗ ಇದಾಗಿದ್ದು, ಇವತ್ತಿನ ಈ ವಿಡಿಯೋದಲ್ಲಿ ನಾವು ಒಂದು ವಾಕ್ಯವನ್ನು ಡೈರೆಕ್ಟ್ ಸ್ಪೀಚಿಂದ ಇಂಡೈರೆಕ್ಟ್ ಸ್ಪೀಚ್ಗೆ ಬದಲಿಸಲು ಅಗತ್ಯವಾದಂಥ ಅಂಶಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೂರು ಅಂಶಗಳನ್ನು ನೀವು ನಿಮ್ಮ ಮನಸ್ಸಿನಲ್ಲಿ ಇಟ್ಟುಕೊಳ್ಳಬೇಕು. ಮೊದಲನೆಯದು, ರಿಪೋರ್ಟೆಡ್ ಸ್ಪೀಚ್ ಎರಡು ಭಾಗಗಳನ್ನು ಹೊಂದಿರುತ್ತೆ. ಒಂದು ರಿಪೋರ್ಟಿಂಗ್ ಕ್ಲಾಸ್ ಮತ್ತು ಇನ್ನೊಂದು ರಿಪೋರ್ಟೆಡ್ ಕ್ಲಾಸ್. ಅದೇ ರೀತಿ ರಿಪೋರ್ಟೆಡ್ ಸ್ಪೀಚ್ ಮಾಡಲಿಕ್ಕೆ ಎರಡು ಸೂತ್ರಗಳು ಅನ್ವಯವಾಗುತ್ತವೆ. ಒಂದು S R L C plus S V O full stop ಮತ್ತು ಇನ್ನೊಂದು S R L C plus V one O full stop. ಈ ಎರಡು ಸೂತ್ರಗಳಿಂದಲೇ ರಿಪೋರ್ಟೆಡ್ ಸ್ಪೀಚ್ನ ಬೇಸಿಕ್ಸ್ ಆರಂಭವಾಗುತ್ತದೆ. ಮತ್ತು ಮೂರನೆಯದಾಗಿ ರಿಪೋರ್ಟೆಡ್ ಸ್ಪೀಚಲ್ಲಿ ಒಟ್ಟು ಏಳು ಬದಲಾವಣೆಗಳಾಗುತ್ತವೆ. ಅವು R C P P T V A K ಎಂಬ ಬದಲಾವಣೆಗಳು. ಹೀಗೆ ವಿದ್ಯಾರ್ಥಿಗಳೇ, two parts, two formulas, seven changes. Two parts, two formulas, seven changes. ಎರಡು ಭಾಗಗಳು, ಎರಡು ಸೂತ್ರಗಳು, ಏಳು ಬದಲಾವಣೆಗಳು. ಇವುಗಳನ್ನು ನೀವು ನೆನಪಿನಲ್ಲಿಟ್ಟುಕೊಂಡರೆ ರಿಪೋರ್ಟೆಡ್ ಸ್ಪೀಚ್ ನಿಮಗೆ ಸುಲಭವಾಗಿ ಕರಗತವಾಗುತ್ತೆ. ಈಗ ಇವುಗಳನ್ನು ಒಂದೊಂದಾಗಿ ಅಭ್ಯಾಸ ಮಾಡುತ್ತಾ ಹೋಗೋಣ. ಡಿಯರ್ ಸ್ಟೂಡೆಂಟ್ಸ್, ಇಲ್ಲಿ ಕೊಟ್ಟಿರುವಂಥ ಡೈರೆಕ್ಟ್ ಸ್ಪೀಚ್ನ ಸೆಂಟೆನ್ಸನ್ನು ಗಮನಿಸಿ. ಅದು ಹೀಗಿದೆ: Ranna said to Sampath Kumar, I am doing my homework now ಎಂದು. ಈ ಡೈರೆಕ್ಟ್ ಸ್ಪೀಚನ್ನೊಳಗೊಂಡಂಥ ಸೆಂಟೆನ್ಸಲ್ಲಿ ನೀವು ಎರಡು ಭಾಗಗಳನ್ನು ಗಮನಿಸಬಹುದು. ಒಂದು ಇನ್ವರ್ಟೆಡ್ ಕಾಮಾದ ಹೊರಗೆ ಇರುವಂಥದ್ದು, ಅದು ರನ್ನ ಸೇಡ್ ಟು ಸಂಪತ್ ಕುಮಾರ್ ಎಂಬುದು. ಇನ್ನೊಂದು ಇನ್ವರ್ಟೆಡ್ ಕಾಮಾಗಳ ಒಳಗೆ ಇರುವಂಥದ್ದು, ಅದು I am doing my homework now ಎಂಬುದು. ಹೀಗೆ ಇರುವ ಈ ಎರಡು ಭಾಗಗಳಲ್ಲಿ ಮೊದಲನೆಯ ಭಾಗ ರನ್ನ ಸೇಡ್ ಟು ಸಂಪತ್ ಕುಮಾರ್ ಎಂಬುದನ್ನು ರಿಪೋರ್ಟೆಡ್ ಸ್ಪೀಚಲ್ಲಿ ರಿಪೋರ್ಟಿಂಗ್ ಕ್ಲಾಸ್ ಆಗಿ ಬದಲಿಸಲಾಗುತ್ತದೆ ಮತ್ತು I am doing my homework now ಎಂಬುದನ್ನು ರಿಪೋರ್ಟೆಡ್ ಸ್ಪೀಚಲ್ಲಿ ರಿಪೋರ್ಟೆಡ್ ಕ್ಲಾಸ್ ಆಗಿ ಬದಲಿಸಲಾಗುತ್ತದೆ.
ಅಂದರೆ ನಿಮಗೀಗ ಅರ್ಥವಾಯಿತಲ್ಲವೇ ವಿದ್ಯಾರ್ಥಿಗಳೇ, ರಿಪೋರ್ಟೆಡ್ ಸ್ಪೀಚ್ನ ಎರಡು ಭಾಗಗಳು, ಮೊದಲನೆಯದು ರಿಪೋರ್ಟಿಂಗ್ ಕ್ಲಾಸ್ ಎಂದು, ಇನ್ನೊಂದು ರಿಪೋರ್ಟೆಡ್ ಕ್ಲಾಸ್ ಎಂದು. ಕ್ಲಾಸ್ ಎಂದರೆ ಬೇರೇನೂ ಅಲ್ಲ, ಮಾತು ಅಥವಾ ವಾಕ್ಯ ಎಂದರ್ಥ. ಇಲ್ಲಿ ರಿಪೋರ್ಟಿಂಗ್ ಕ್ಲಾಸ್ ಎಂದರೆ ವರದಿ ಪೂರ್ವ ಮಾತು ಎಂದು, ರಿಪೋರ್ಟೆಡ್ ಕ್ಲಾಸ್ ಎಂದರೆ ವರದಿಗೊಂಡ ಮಾತು ಎಂದು ಅರ್ಥ ಅಷ್ಟೆ. ಹೀಗೆ ನೀವು ಈ ಎರಡೂ ಕ್ಲಾಸ್ಗಳನ್ನು ಮಾಡಬಲ್ಲಿರಾದರೆ ನಿಮಗೆ ರಿಪೋರ್ಟೆಡ್ ಸ್ಪೀಚ್ ಬಂದ ಹಾಗೆ. ಹಾಗಾದರೆ ಇವುಗಳನ್ನು ಮಾಡುವುದು ಹೇಗೆ ಎಂಬುದನ್ನು ತಿಳಿದುಕೊಳ್ಳೋಣ. ಮೊದಲು ಇಲ್ಲಿ ಕೊಟ್ಟಿರುವಂಥ ಡೈರೆಕ್ಟ್ ಸ್ಪೀಚ್ನ ಮೊದಲ ಭಾಗವನ್ನು ನೋಡಿ. ಇನ್ವರ್ಟೆಡ್ ಕಾಮಾದ ಹೊರಗಿರುವ ರನ್ನ ಸೇಡ್ ಟು ಸಂಪತ್ ಕುಮಾರ್ ಎನ್ನುವಂತಹ ಪಾರ್ಟನ್ನು ರಿಪೋರ್ಟಿಂಗ್ ಕ್ಲಾಸ್ ಆಗಿ ಬದಲಿಸಬೇಕು. ಹೀಗೆ ರಿಪೋರ್ಟಿಂಗ್ ಕ್ಲಾಸ್ ಮಾಡಲು ನಮಗೆ ಮೊದಲು ಡೈರೆಕ್ಟ್ ಸ್ಪೀಚ್ನ ಮೊದಲ ಭಾಗದಲ್ಲಿರುವ ಪದಗಳ ಪರಿಚಯ ಆಗಬೇಕು. ಅದರಲ್ಲಿ ಮೊದಲನೆಯದು ಸ್ಪೀಕರ್ ರನ್ನ ಅಂದರೆ ಹೇಳುವವನು, ಸೇಡ್ ಎಂಬುದು ಸ್ಪೀಕರ್ಸ್ ವರ್ಬ್, ಟು ಎಂಬುದು ಪ್ರಿಪೊಸಿಷನ್ ಆಗಿದೆ. ಮೂರನೆಯದು ಸಂಪತ್ ಕುಮಾರ್ ಲಿಸನರ್ ಅಂದರೆ ಕೇಳುವವನು. ಸ್ಪೀಕರ್ ಎಂದರೆ ಹೇಳುವವನು, ಹೇಳುವವಳು, ಹೇಳುವವರು ಎಂದು ಅರ್ಥ. ಲಿಸನರ್ ಎಂದರೆ ಆಲಿಸುವವನು, ಆಲಿಸುವವಳು, ಆಲಿಸುವವರು ಅಥವಾ ಕೇಳುವವನು, ಕೇಳುವವಳು, ಕೇಳುವವರು ಎಂದು ಅರ್ಥ. ಈ ಲಿಸನರ್ ಕೆಲವೊಮ್ಮೆ ಡೈರೆಕ್ಟ್ ಸ್ಪೀಚ್ನ ಇನ್ವರ್ಟೆಡ್ ಕಾಮಾಗಳ ಒಳಗೂ ಬಂದಿರಬಹುದು ಎಂಬುದು ತಿಳಿದಿರಲಿ. ಹೀಗೆ ಡೈರೆಕ್ಟ್ ಸ್ಪೀಚ್ನ ಮೊದಲ ಭಾಗದಲ್ಲಿ ಸ್ಪೀಕರ್, ವರ್ಬ್, ಪ್ರಿಪೊಸಿಷನ್, ಲಿಸನರ್ ಅಲ್ಲದೆ ಕೊನೆಯಲ್ಲಿ ಕಾಮಾ ಮತ್ತು ಇನ್ವರ್ಟೆಡ್ ಕಾಮಾಗಳೂ ಇರುತ್ತವೆ. ಇವುಗಳನ್ನು ರಿಪೋರ್ಟೆಡ್ ಸ್ಪೀಚ್ನ ಮೊದಲ ಭಾಗ ರಿಪೋರ್ಟಿಂಗ್ ಕ್ಲಾಸ್ ಆಗಿ ಪರಿವರ್ತಿಸುವಾಗ ಹೀಗೆ ಮಾಡಲಾಗಿದೆ. ಸ್ಪೀಕರ್ ಸ್ಥಾನದಲ್ಲಿ ಸ್ಪೀಕರನ್ನೇ ಬರೆಯಬೇಕು. ಆದ್ದರಿಂದ ಇಲ್ಲಿ ಸ್ಪೀಕರ್ ಸ್ಥಾನದಲ್ಲಿ ರನ್ನ ಎಂದು ಬರೆಯಲಾಗಿದೆ. ಇದಾದ ಮೇಲೆ ಡೈರೆಕ್ಟ್ ಸ್ಪೀಚ್ನಲ್ಲಿರುವಂಥ ವರ್ಬನ್ನು ರಿಪೋರ್ಟೆಡ್ ಸ್ಪೀಚಲ್ಲಿ ರಿಪೋರ್ಟಿಂಗ್ ವರ್ಬಾಗಿ ಬದಲಿಸಿ ಸ್ಪೀಕರ್ ನಂತರ ಬರೆಯಬೇಕು. ಕೊಟ್ಟಿರುವಂಥ ಡೈರೆಕ್ಟ್ ಸ್ಪೀಚ್ ಅಸರ್ಟಿವ್ ಸೆಂಟೆನ್ಸ್ ಆಗಿರುವುದರಿಂದ ಮತ್ತು ಈ ವಾಕ್ಯದಲ್ಲಿ ಲಿಸನರ್ ಇರುವುದರಿಂದ ಸೇಡ್ ಟು ಎಂಬುದನ್ನು ಇಲ್ಲಿ ಟೋಲ್ಡ್ ಎಂದು ಬದಲಿಸಿ ಬರೆಯಲಾಗಿದೆ. ಈ ಟೋಲ್ಡ್ ಎಂಬುದನ್ನು ರಿಪೋರ್ಟಿಂಗ್ ವರ್ಬ್ ಎಂದು ಕರೆಯುತ್ತಾರೆ. ಇದು ವಾಕ್ಯ ಪ್ರಕಾರಗಳಿಗನುಗುಣವಾಗಿ ಬದಲಾಗುತ್ತದೆ. ಹೇಗೆ ಎಂಬುದನ್ನು ಮುಂದೆ ವಿವರಿಸುತ್ತೇನೆ. ಈಗ ಇಲ್ಲಿ ಸಂಪತ್ ಕುಮಾರ್ ಎಂಬುದನ್ನು ಬರೆಯಲಾಗಿದೆ. ಇದು ಲಿಸನರ್ ಆಗಿದೆ. ಇನ್ನು ಕೊನೆಯದಾಗಿ ಡೈರೆಕ್ಟ್ ಸ್ಪೀಚಲ್ಲಿರುವಂಥ ಕಾಮಾ, ಇನ್ವರ್ಟೆಡ್ ಕಾಮಾಗಳನ್ನು ತೆಗೆದು ಅವುಗಳ ಬದಲಿಗೆ ಇಲ್ಲಿ ದ್ಯಾಟ್ ಎಂಬ ಪದವನ್ನು ಬರೆಯಲಾಗಿದೆ. ಇದಕ್ಕೆ ಕನೆಕ್ಟರ್ ಎಂದು ಹೆಸರು. ಈ ಕನೆಕ್ಟರ್ ಕೂಡ ವಾಕ್ಯ ಪ್ರಕಾರಗಳಿಗೆ ಅನುಗುಣವಾಗಿ ಬದಲಾಗುತ್ತದೆ. ಹೇಗೆ ಎಂದು ಇದನ್ನು ಕೂಡ ನಂತರ ವಿವರಿಸುತ್ತೇನೆ. ಈಗ ನೀವು ಇಷ್ಟನ್ನು ತಿಳಿದುಕೊಳ್ಳಿ. ರಿಪೋರ್ಟೆಡ್ ಸ್ಪೀಚ್ನ ಈ ರಿಪೋರ್ಟಿಂಗ್ ಕ್ಲಾಸಲ್ಲಿ ಮೊದಲು ಬರೆದಿರುವಂಥದ್ದು ಸ್ಪೀಕರ್, ನಂತರ ರಿಪೋರ್ಟಿಂಗ್ ವರ್ಬ್, ಅನಂತರ ಲಿಸನರ್ ಮತ್ತು ಕೊನೆಯಲ್ಲಿ ಕನೆಕ್ಟರ್. ಹೀಗೆ ಈ ರಿಪೋರ್ಟಿಂಗ್ ಕ್ಲಾಸಲ್ಲಿರುವಂತಹ ನಾಲ್ಕು ಪದಗಳು ಸ್ಪೀಕರ್, ರಿಪೋರ್ಟಿಂಗ್ ವರ್ಬ್, ಲಿಸನರ್ ಮತ್ತು ಕನೆಕ್ಟರ್. ಹೀಗೆ ರಿಪೋರ್ಟಿಂಗ್ ಕ್ಲಾಸ್ ಮಾಡಲು ನಮಗೆ ನಾಲ್ಕು ವರ್ಡ್ಗಳ ಅವಶ್ಯಕತೆ ಇದ್ದು ಅವುಗಳನ್ನು ಸಂಕ್ಷಿಪ್ತವಾಗಿ ಎಸ್ ಆರ್ ಎಲ್ ಸಿ ಎಂದು ನೆನಪಿಡಿ. ಒಂದು ವೇಳೆ ಡೈರೆಕ್ಟ್ ಸ್ಪೀಚಲ್ಲಿ ಲಿಸನರ್ ಇಲ್ಲದೇ ಇದ್ದರೆ ಆಗ ನಾವು ಲಿಸನರನ್ನು ಬಿಟ್ಟು ಎಸ್ ಆರ್ ಸಿ ಎಂಬ ಪದಗಳನ್ನು ಬರೆದರೆ ಸಾಕು. ಸ್ಟೂಡೆಂಟ್ಸ್, ಹೀಗೆ ಎಸ್ ಆರ್ ಎಲ್ ಸಿ ಅಥವಾ ಎಸ್ ಆರ್ ಸಿ ಇವುಗಳನ್ನು ಸರಿಯಾಗಿ ಬರೆದರೆ ಸಾಕು, ಅದು ರಿಪೋರ್ಟಿಂಗ್ ಕ್ಲಾಸ್ ಆಗುತ್ತದೆ. ಆದರೆ ಸ್ಟೂಡೆಂಟ್ಸ್, ರಿಪೋರ್ಟಿಂಗ್ ಕ್ಲಾಸಲ್ಲಿ ಎಸ್ ಆರ್ ಎಲ್ ಸಿ ಅಥವಾ ಎಸ್ ಆರ್ ಸಿಗಳನ್ನು ಬರೆಯುವಾಗ ನೀವು ನೆನಪಿಡಬೇಕಾದ ಅಂಶಗಳೇನೆಂದರೆ, ಸ್ಪೀಕರ್ ಮತ್ತು ಲಿಸನರ್ ಇವುಗಳನ್ನು ಬದಲಿಸಬಾರದು, ಅವುಗಳನ್ನು ಇದ್ದಂತೆಯೇ ಬರೆಯಬೇಕು. ಆದರೆ ರಿಪೋರ್ಟಿಂಗ್ ವರ್ಬ್ ಮತ್ತು ಕನೆಕ್ಟರ್ಗಳನ್ನು ಮಾತ್ರ ವಾಕ್ಯ ಪ್ರಕಾರಗಳಿಗೆ ಅನುಗುಣವಾಗಿ ಬದಲಿಸಿ ಬರೆಯಬೇಕು. ಈಗ ಈ ರಿಪೋರ್ಟಿಂಗ್ ಕ್ಲಾಸಲ್ಲಿ ಏನನ್ನು ಬರೆಯಬೇಕು ಎಂಬುದು ನಿಮಗೆ ಸ್ಪಷ್ಟವಾಗಿ ತಿಳಿಯಿತಲ್ಲವೇ? ಅಷ್ಟು ಸಾಕು. ಹೇಗೆ ಬರೆಯಬೇಕು ಎಂಬುದನ್ನು ನಂತರ ನೋಡೋಣ. ಇನ್ನು ವಿದ್ಯಾರ್ಥಿಗಳೇ, ಡೈರೆಕ್ಟ್ ಸ್ಪೀಚ್ನ ಎರಡನೆಯ ಭಾಗವನ್ನೊಮ್ಮೆ ಗಮನಿಸಿ. ಈ ಸೆಕೆಂಡ್ ಪಾರ್ಟಲ್ಲಿರುವಂಥ ಪದಗಳು ಹೀಗಿವೆ: I am doing my homework now ಎಂದು. ಈಗ ಡೈರೆಕ್ಟ್ ಸ್ಪೀಚ್ನ ಎರಡನೆಯ ಭಾಗವನ್ನು ರಿಪೋರ್ಟೆಡ್ ಸ್ಪೀಚ್ಗೆ ಬದಲಿಸುವುದನ್ನು ನೋಡೋಣ, ಹೇಗೆ ಬದಲಿಸುವುದೆಂದು. Ranna said to Sampath Kumar, I am doing my homework now. ಇದರಲ್ಲಿ I am doing my homework now ಎಂಬುದು ಡೈರೆಕ್ಟ್ ಸ್ಪೀಚ್ನ ಎರಡನೆಯ ಭಾಗವಾಗಿದ್ದು, ಇಲ್ಲಿ ಇನ್ವರ್ಟೆಡ್ ಕಾಮಾಸ್ ಇರುವಂತಹ ಸಬ್ಜೆಕ್ಟ್, ವರ್ಬ್, ಆಬ್ಜೆಕ್ಟ್ ಮತ್ತು ಆಡ್ವರ್ಬ್ ಇರುವಂತಹ ಈ ಎರಡನೇ ಭಾಗವನ್ನು ನಾವು ಹೇಗೆ ಬದಲಿಸುವುದು ಎಂದರೆ, ಮೊದಲು ಈ ಪದಗಳು ಏನು ಎಂಬುದನ್ನು ತಿಳಿದುಕೊಳ್ಳಬೇಕು. ಇಲ್ಲಿ ಐ ಎಂಬುದು ಸಬ್ಜೆಕ್ಟ್, ಇದು ಪ್ರೊನೌನ್ ಆಗಿದೆ. I am doing ಎಂಬುದು ವರ್ಬ್, ಇದು ಪ್ರೆಸೆಂಟ್ ಕಂಟಿನ್ಯೂಯಸ್ಸಲ್ಲಿದೆ. My home work ಎಂಬುದು ಆಬ್ಜೆಕ್ಟ್ ಆಗಿದ್ದು ಇದರಲ್ಲಿ ಮೈ ಎಂಬ ಪ್ರೊನೌನ್ ಇದೆ. ಕೊನೆಯಲ್ಲಿ ನೌ ಎಂಬ ಅಡ್ವರ್ಬ್ ಇದೆ. ಇವುಗಳಲ್ಲಿ ಪ್ರೊನೌನ್, ಟೆನ್ಸ್, ಅಡ್ವರ್ಬ್ಗಳು ಬದಲಾಗುತ್ತವೆ. ಇಲ್ಲಿರುವ ಫಸ್ಟ್ ಪರ್ಸನ್ ಪ್ರೊನೌನ್ಗಳನ್ನು, ಅಂದರೆ I, my, mine, me, we, our, ours, us ಈ ಥರದ ಪ್ರೊನೌನ್ಗಳು ಬಂದರೆ ಇವುಗಳನ್ನು ಸ್ಪೀಕರ್ ನೋಡಿ ಸ್ಪೀಕರ್ ಯಾವ ಪರ್ಸನ್ನಲ್ಲಿದೆಯೋ ಅದೇ ಪರ್ಸನ್ಗೆ ಅವುಗಳನ್ನು ಬದಲಿಸಬೇಕು. ಅದೇ ರೀತಿ ಒಂದು ವೇಳೆ ಸೆಕೆಂಡ್ ಪರ್ಸನ್ ಪ್ರೊನೌನ್ಗಳು ಬಂದಿದ್ದರೆ you, your, yours, you, thou, thy, thine, thee ಇತ್ಯಾದಿಗಳು. ಈ ಪ್ರೊನೌನ್ಗಳನ್ನು ಲಿಸನರ್ ನೋಡಿ ಲಿಸನರ್ ಯಾವ ಪರ್ಸನ್ನಲ್ಲಿದೆಯೋ ಅದೇ ಪರ್ಸನ್ಗೆ ಚೇಂಜ್ ಮಾಡಬೇಕು. ಹೀಗೆ ಫಸ್ಟ್ ಆ್ಯಂಡ್ ಸೆಕೆಂಡ್ ಪರ್ಸನ್ ಪ್ರೊನೌನ್ಗಳನ್ನು ಬದಲಿಸುವಾಗ ಸ್ಪೀಕರ್ ಮತ್ತು ಲಿಸನರ್ ಯಾವ ಪರ್ಸನ್ನಲ್ಲಿರುವುದೆಂಬುದಷ್ಟೇ ಅಲ್ಲ, ಯಾವ ಜೆಂಡರ್, ಯಾವ ನಂಬರ್, ಯಾವ ಕೇಸ್ನಲ್ಲಿ ಇವೆ ಎಂಬುದನ್ನು ನೋಡಿ ಅದೇ ರೀತಿ ಬದಲಿಸಬೇಕು. ಆದರೆ ಈ ನಂಬರ್ ಕೆಲವೊಮ್ಮೆ ಒಬ್ಬರಿಗಿಂತ ಹೆಚ್ಚು ಜನರಿಗೆ ಸಂಬಂಧಪಟ್ಟಿದ್ದರೆ ಆಗ ಇದು ಬದಲಾಗುವುದಿಲ್ಲ. ಮೇಲೆ ಕೊಟ್ಟಿರುವಂಥ ಉದಾಹರಣೆಯಲ್ಲಿ ಸ್ಪೀಕರ್ ರನ್ನ ಮತ್ತು ಲಿಸನರ್ ಸಂಪತ್ ಕುಮಾರ್ ಇಬ್ಬರೂ ಥರ್ಡ್ ಪರ್ಸನ್ ಸಿಂಗುಲರ್. ನೇಮ್ಸ್ಗಳು ಬಂದಾಗ ಅವು ಥರ್ಡ್ ಪರ್ಸನ್ನೇ ಆಗುತ್ತವೆ. ಹೀಗೆ ಇವು ಥರ್ಡ್ ಪರ್ಸನ್ ಸಿಂಗುಲರ್ ಆಗಿರುವುದರಿಂದ ಕೊಟ್ಟಿರುವ ವಾಕ್ಯದ ಎರಡನೇ ಭಾಗದಲ್ಲಿ ಬರುವ ಪ್ರೊನೌನ್ಗಳನ್ನು ಕೂಡ ಥರ್ಡ್ ಪರ್ಸನ್ ಸಿಂಗುಲರ್ಗೆ ಬದಲಿಸಬೇಕು. ಹೀಗೆ ಬದಲಿಸಿದಾಗ ಐ ಎಂಬುದು ಹಿ ಎಂದು ಬದಲಾಗುತ್ತದೆ. ಪ್ರೆಸೆಂಟ್ ಕಂಟಿನ್ಯೂಯಸ್ನಲ್ಲಿರ್ತಕ್ಕಂಥ ಆ್ಯಮ್ ಡೂಯಿಂಗ್ ಎಂಬ ವರ್ಬ್ ವಾಸ್ ಡೂಯಿಂಗ್ ಎಂದು ಪಾಸ್ಟ್ ಕಂಟಿನ್ಯೂಯಸ್ಗೆ ಬದಲಾಗುತ್ತದೆ. ಅನಂತರ my homework ಎಂಬುದು his homework ಎಂದು ಬದಲಾಗುತ್ತದೆ. ಇನ್ನು ಅಡ್ವರ್ಬ್ now ಎಂಬುದು then ಎಂದು ಬದಲಾಗುತ್ತದೆ. ಒಟ್ಟಾರೆ ಈ ವಾಕ್ಯವು he was doing his homework then ಎಂದು ಬದಲಾಗುತ್ತದೆ. ಸ್ಟೂಡೆಂಟ್ಸ್, ಇದು ರಿಪೋರ್ಟೆಡ್ ಸ್ಪೀಚ್ನ ರಿಪೋರ್ಟೆಡ್ ಕ್ಲಾಸ್ ಆಗಿದೆ. ಹೀಗೆ ಈ ರಿಪೋರ್ಟೆಡ್ ಕ್ಲಾಸಲ್ಲಿ ಪ್ರೊನೌನ್ಗಳು ಬದಲಾಗಿವೆ, ಟೆನ್ಸ್ ಆ್ಯಂಡ್ ವರ್ಬ್ ಬದಲಾಗಿದೆ, ಹಾಗೆ ಎಡ್ವರ್ಬ್ ಬದಲಾಗಿದೆ ಮತ್ತು ಕೊನೆಯಲ್ಲಿ ಫುಲ್ ಸ್ಟಾಪ್ ಇದೆ. ಇಲ್ಲಿ ನೀವು ಗಮನಿಸಬೇಕಾದುದೇನೆಂದರೆ ಡೈರೆಕ್ಟ್ ಸ್ಪೀಚಿನ ಎರಡನೆಯ ಭಾಗವಾದಂತಹ I am doing my homework now ಎಂಬುದು ಅಸರ್ಟಿವ್ ಸೆಂಟೆನ್ಸ್ ಆಗಿದೆ. ಡೈರೆಕ್ಟ್ ಸ್ಪೀಚ್ನ ಎರಡನೇ ಭಾಗದಲ್ಲಿರುವಂಥ ಈ ಅಸರ್ಟಿವ್ ಸೆಂಟೆನ್ಸನ್ನು ರಿಪೋರ್ಟೆಡ್ ಸ್ಪೀಚ್ನ ಎರಡನೇ ಭಾಗವಾದಂಥ ರಿಪೋರ್ಟೆಡ್ ಕ್ಲಾಸ್ ಮಾಡಲಿಕ್ಕೆ ಅಸರ್ಟಿವ್ ಸೆಂಟೆನ್ಸ್ನ ಮಾದರಿಯನ್ನೇ ಅನುಸರಿಸಲಾಗಿದೆ. ಅಂದರೆ subject, verb, object, full stop ಹೀಗೆ ಬರೆಯಲಾಗಿದೆ ಮತ್ತು ಕೊನೆಯಲ್ಲಿ ಎಡ್ವರ್ಬ್ ಇರುವುದರಿಂದ ಅದನ್ನು ಸೇರಿಸಲಾಗಿದೆ. ಹೀಗೆ ರಿಪೋರ್ಟೆಡ್ ಸ್ಪೀಚ್ನ ರಿಪೋರ್ಟೆಡ್ ಕ್ಲಾಸನ್ನು ಬರೆಯುವಾಗ S V O full stop ಮಾದರಿಯನ್ನು ಅನುಸರಿಸಲಾಗಿದೆ. ಸ್ಟೂಡೆಂಟ್ಸ್, ಈಗ ರಿಪೋರ್ಟೆಡ್ ಸ್ಪೀಚ್ನ ಎರಡೂ ಕ್ಲಾಸ್ಗಳನ್ನು, ರಿಪೋರ್ಟಿಂಗ್ ಕ್ಲಾಸ್ ಮತ್ತು ರಿಪೋರ್ಟೆಡ್ ಕ್ಲಾಸ್ ಎರಡನ್ನೂ ಸೇರಿಸಿ ಬರೆದಾಗ ಅದು ಹೀಗಾಗುತ್ತದೆ: S R L C plus S V O full stop ಎಂದು. ರಿಪೋರ್ಟೆಡ್ ಸ್ಪೀಚಲ್ಲಿ ಸೆಂಟೆನ್ಸ್ ಹೀಗಾಯಿತು: Ranna told Sampath Kumar that he was doing his homework then ಎಂದು. ಅಂದರೆ ಈಗ ಇಲ್ಲಿ ಒಂದು ಹೊಸ ಸೂತ್ರ ಸೃಷ್ಟಿಯಾಯಿತು ರಿಪೋರ್ಟೆಡ್ ಸ್ಪೀಚ್ ಮಾಡಲಿಕ್ಕೆ. ಅದು S R L C plus S V O full stop ಎಂದು. ಈ ಸೂತ್ರವನ್ನೇ ಇಟ್ಟುಕೊಂಡು ನಾವು ಇಂಟರಾಗೇಟಿವ್ ಸೆಂಟೆನ್ಸ್ ಮತ್ತು ಎಕ್ಸ್ಕ್ಲಾಮೇಟರಿ ಸೆಂಟೆನ್ಸ್ಗಳನ್ನು ಕೂಡ ರಿಪೋರ್ಟೆಡ್ ಸ್ಪೀಚ್ ಮಾಡಬಹುದು. ಹಾಗಾದರೆ ಈ S R L C plus S V O full stop ಎಂಬ ಸೂತ್ರವನ್ನು ಅನ್ವಯಿಸಿ ವಾಕ್ಯ ಪ್ರಕಾರಗಳಲ್ಲಿ ಅಸರ್ಟಿವ್ ಸೆಂಟೆನ್ಸ್, ಇಂಟರಾಗೇಟಿವ್ ಸೆಂಟೆನ್ಸ್ ಮತ್ತು ಎಕ್ಸ್ಕ್ಲಾಮೇಟರಿ ಸೆಂಟೆನ್ಸ್ ಈ ವಾಕ್ಯಗಳನ್ನು ರಿಪೋರ್ಟೆಡ್ ಸ್ಪೀಚ್ ಮಾಡಬಹುದು ಎಂದಾಯಿತು. ಇನ್ನು ಉಳಿದದ್ದು ಇಂಪೆರೇಟಿವ್ ಸೆಂಟೆನ್ಸ್. ಅದನ್ನು ಹೇಗೆ ರಿಪೋರ್ಟೆಡ್ ಸ್ಪೀಚ್ ಮಾಡುವುದು ಎನ್ನುವುದನ್ನು ಈಗ ನೋಡೋಣ. ಇಲ್ಲಿ ಡೈರೆಕ್ಟ್ ಸ್ಪೀಚಲ್ಲಿ ಕೊಟ್ಟಿರುವಂಥ ವಾಕ್ಯವು ಇಂಪೆರೇಟಿವ್ ಸೆಂಟೆನ್ಸ್ಗೆ ಎಕ್ಸಾಂಪಲ್ ಆಗಿದೆ. ಅದು ಹೀಗಿದೆ: Varsha said, Ashwini, give me the book please. ಈ ಸೆಂಟೆನ್ಸನ್ನು ರಿಪೋರ್ಟೆಡ್ ಸ್ಪೀಚ್ ಮಾಡುವಾಗ ಸ್ಪೀಕರ್ ಪ್ಲೇಸಲ್ಲಿ ವರ್ಷ ಎಂಬುದನ್ನು ಯಥಾವತ್ತಾಗಿ ಬರೆಯಲಾಗಿದೆ. ನಂತರ ಡೈರೆಕ್ಟ್ ಸ್ಪೀಚ್ನಲ್ಲಿರುವಂಥ ಸೇಡ್ ಎಂಬ ವರ್ಬನ್ನು ರಿಪೋರ್ಟೆಡ್ ಸ್ಪೀಚಲ್ಲಿ ರಿಕ್ವೆಸ್ಟೆಡ್ ಎಂದು ಬದಲಿಸಲಾಗಿದೆ. ಏಕೆಂದರೆ ಡೈರೆಕ್ಟ್ ಸ್ಪೀಚ್ನಲ್ಲಿ ಎರಡನೇ ಭಾಗದಲ್ಲಿ ಇನ್ವರ್ಟೆಡ್ ಕಾಮಾಗಳ ಒಳಗೆ ಇರುವಂಥ ವಾಕ್ಯವು ಇಂಪೆರೇಟಿವ್ ಸೆಂಟೆನ್ಸ್ ಆಗಿದ್ದು ಅದು ರಿಕ್ವೆಸ್ಟ್ ಆಗಿದೆ. ಆದ್ದರಿಂದ ಇಲ್ಲಿ ಸೇಡ್ ಬದಲಿಗೆ ರಿಕ್ವೆಸ್ಟೆಡ್ ಎಂದು ಬರೆಯಲಾಗಿದೆ. ಇದು ರಿಪೋರ್ಟಿಂಗ್ ವರ್ಬ್ ಆಗಿದೆ.
ಅದಾದ ಮೇಲೆ ಅಶ್ವಿನಿ ಎಂದು ಬರೆಯಲಾಗಿದೆ ರಿಪೋರ್ಟೆಡ್ ಸ್ಪೀಚಲ್ಲಿ. ಅಶ್ವಿನಿ ಇಲ್ಲಿ ಲಿಸನರ್ ಆಗಿದ್ದಾಳೆ. ತದನಂತರದಲ್ಲಿ ಡೈರೆಕ್ಟ್ ಸ್ಪೀಚಲ್ಲಿ ಇರುವಂಥ ಇಂಪೆರೇಟಿವ್ ಸೆಂಟೆನ್ಸನ್ನು ಕನೆಕ್ಟ್ ಮಾಡಲು ಇಲ್ಲಿ ಟು ಎಂದು ಬರೆಯಲಾಗಿದೆ. ಈ ಟು ಎಂಬುದು ಕನೆಕ್ಟರ್ ಆಗಿದೆ. ಹೀಗೆ ಇಲ್ಲಿ ಇಂಡೈರೆಕ್ಟ್ ಸ್ಪೀಚ್ನ ಮೊದಲ ಪಾರ್ಟ್ ರಿಪೋರ್ಟಿಂಗ್ ಕ್ಲಾಸನ್ನು ಬರೆಯಲಾಗಿದೆ. ಈ ರಿಪೋರ್ಟಿಂಗ್ ಕ್ಲಾಸಲ್ಲಿ ವರ್ಷ ಎಂಬುದು ಸ್ಪೀಕರ್, ರಿಕ್ವೆಸ್ಟೆಡ್ ಎಂಬುದು ರಿಪೋರ್ಟಿಂಗ್ ವರ್ಬ್, ಅಶ್ವಿನಿ ಎಂಬುದು ಲಿಸನರ್, ಟು ಎಂಬುದು ಕನೆಕ್ಟರ್. ಅಂದರೆ ಇಲ್ಲಿಯೂ ಕೂಡ ಎಸ್ ಆರ್ ಎಲ್ ಸಿ ಎಂಬುದೇ ರಿಪೋರ್ಟಿಂಗ್ ಕ್ಲಾಸಲ್ಲಿ ಇದೆ. ಇದಾದ ಮೇಲೆ ಡೈರೆಕ್ಟ್ ಸ್ಪೀಚ್ನಲ್ಲಿರುವಂಥ ವರ್ಬ್ ಗಿವ್ ಎಂಬುದನ್ನು ಇಲ್ಲಿಯೂ ಕೂಡ ಅದೇ ರೀತಿ ಗಿವ್ ಎಂದೇ ಬರೆಯಲಾಗಿದೆ. ಇದು ವಿ ಒನ್ ಆಗಿದೆ. ಅನಂತರ ಮೀ ಎನ್ನುವಂಥ ಫಸ್ಟ್ ಪರ್ಸನ್ ಪ್ರೊನೌನ್ ವರ್ಷ ಎಂಬ ಸ್ಪೀಕರ್ಗೆ ಸಂಬಂಧಪಟ್ಟಿರುವುದರಿಂದ ಮತ್ತು ವರ್ಷ ಸಿಂಗುಲರ್ ಆಗಿದೆ, ಥರ್ಡ್ ಪರ್ಸನ್ ಆಗಿದೆ, ಫಿಮೇಲ್ ಆಗಿದೆ, ಆದ್ದರಿಂದ ಅದನ್ನು ಇಲ್ಲಿ ಹರ್ ಎಂದು ಬದಲಿಸಿ ಬರೆಯಲಾಗಿದೆ. ಇದು ಇಂಡೈರೆಕ್ಟ್ ಆಬ್ಜೆಕ್ಟ್ ಆಗಿದೆ. ಮತ್ತು ಡೈರೆಕ್ಟ್ ಸ್ಪೀಚ್ನಲ್ಲಿರುವಂಥ ಮತ್ತೊಂದು ಪದ the book ಎಂಬುದನ್ನು ರಿಪೋರ್ಟೆಡ್ ಸ್ಪೀಚಲ್ಲಿಯೂ ಹಾಗೆಯೇ ಬರೆಯಲಾಗಿದೆ the book ಎಂದು. ಇದು ಡೈರೆಕ್ಟ್ ಆಬ್ಜೆಕ್ಟ್ ಆಗಿದೆ. ಕೊನೆಯಲ್ಲಿ ಫುಲ್ ಸ್ಟಾಪ್ ಇದೆ. ಈಗ ಇಂಡೈರೆಕ್ಟ್ ಸ್ಪೀಚ್ನ ಎರಡನೇ ಭಾಗವಾದ ರಿಪೋರ್ಟೆಡ್ ಕ್ಲಾಸನ್ನು ಗಮನಿಸಿ. ಇಲ್ಲಿ ಗಿವ್ ಎಂಬುದು ವಿ ಒನ್, ಹರ್ ಎಂಬುದು ಇಂಡೈರೆಕ್ಟ್ ಆಬ್ಜೆಕ್ಟ್ ಮತ್ತು the book ಎಂಬುದು ಡೈರೆಕ್ಟ್ ಆಬ್ಜೆಕ್ಟ್ ಮತ್ತು ಕೊನೆಯಲ್ಲಿ ಫುಲ್ ಸ್ಟಾಪ್, ಅಂದರೆ V one O full stop ಎಂದಾಯಿತು. ಈಗ ರಿಪೋರ್ಟೆಡ್ ಸ್ಪೀಚ್ನ ಎರಡೂ ಕ್ಲಾಸ್ಗಳನ್ನು, ಅಂದರೆ ರಿಪೋರ್ಟಿಂಗ್ ಕ್ಲಾಸ್ ಮತ್ತು ರಿಪೋರ್ಟೆಡ್ ಕ್ಲಾಸ್ ಎರಡನ್ನೂ ಸೇರಿಸಿದಾಗ ವಾಕ್ಯ ಹೀಗಾಯಿತು: Varsha requested Ashwini to give her the book ಎಂದು. ಈ ಸೆಂಟೆನ್ಸನ್ನು ಸೂಕ್ಷ್ಮವಾಗಿ ಗಮನಿಸಿದಾಗ ನಮಗಿಲ್ಲಿ ದೊರಕುವಂಥ ಪದಗಳೆಂದರೆ speaker, reporting verb, listener, connector, verb form one, object ಮತ್ತು ಫುಲ್ ಸ್ಟಾಪ್. ಇವುಗಳನ್ನು ಸಂಕ್ಷಿಪ್ತವಾಗಿ ಹೀಗೆ ಹೇಳಬಹುದಲ್ಲವೇ? S R L C V one O full stop ಎಂದು.
ನೋಡಿ ವಿದ್ಯಾರ್ಥಿಗಳೇ, ಈಗ ನಮಗೆ ರಿಪೋರ್ಟಿಂಗ್ ಕ್ಲಾಸಲ್ಲಿ ಎಸ್ ಆರ್ ಎಲ್ ಸಿ ಎಂದು ಮತ್ತು ರಿಪೋರ್ಟೆಡ್ ಕ್ಲಾಸಲ್ಲಿ V one O full stop ಎಂದು ಎರಡನೆಯ ಸೂತ್ರವೂ ಸಿಕ್ಕುಬಿಟ್ಟಿತು. ಡಿಯರ್ ಸ್ಟೂಡೆಂಟ್ಸ್, ಹೀಗೆ ನಾವು ಇವತ್ತಿನ ಕ್ಲಾಸಲ್ಲಿ ನಾಲ್ಕು ಪ್ರಕಾರದ ವಾಕ್ಯಗಳನ್ನು ರಿಪೋರ್ಟೆಡ್ ಸ್ಪೀಚ್ ಮಾಡಲಿಕ್ಕೆ ಬೇಕಾಗುವಂಥ ಎರಡು ಸೂತ್ರಗಳನ್ನು ಕಂಡುಕೊಂಡ ಹಾಗೆ ಆಯ್ತಲ್ಲವೇ? ಈ ಎರಡು ಫಾರ್ಮುಲಾಗಳಲ್ಲಿ ಮೊದಲನೆಯ ಸೂತ್ರ S R L C plus S V O full stop. ಈ ಸೂತ್ರವನ್ನು ನಾವು ಪ್ರತಿಪಾದಕ, ಪ್ರಶ್ನಾರ್ಥಕ ಮತ್ತು ಉದ್ಗಾರವಾಚಕ ವಾಕ್ಯಗಳನ್ನು ರಿಪೋರ್ಟ್ ಮಾಡಲು ಬಳಸುತ್ತೇವೆ. ಎರಡನೆಯ ಸೂತ್ರ S R L C plus V one O full stop. ಈ ಸೂತ್ರವನ್ನು ನಾವು ಕೇವಲ ಇಂಪೆರೇಟಿವ್ ಸೆಂಟೆನ್ಸಸ್ ಅಂದರೆ ವಿದ್ಯಾರ್ಥಕ ವಾಕ್ಯಗಳನ್ನು ರಿಪೋರ್ಟ್ ಮಾಡಲು ಬಳಸುತ್ತೇವೆ. ವಿದ್ಯಾರ್ಥಿ ಮಿತ್ರರೇ, ನೀವೊಂದನ್ನು ಗಮನಿಸಬೇಕು. ಎಸ್ ಆರ್ ಎಲ್ ಸಿ ಎಂಬುದು ಎರಡೂ ಸೂತ್ರಗಳಲ್ಲಿಯೂ ಒಂದೇ ಆಗಿದೆ. ಇದು ಡೈರೆಕ್ಟ್ ಸ್ಪೀಚ್ನ ಇನ್ವರ್ಟೆಡ್ ಕಾಮಾದ ಹೊರಗಿರುವ ಮೊದಲ ಭಾಗವನ್ನು ರಿಪೋರ್ಟ್ ಮಾಡಲು ಬಳಸುವಂತಹ ಸೂತ್ರದ ಅರ್ಧ ಭಾಗವಾಗಿದ್ದು, ಎರಡೂ ಸೂತ್ರಗಳಲ್ಲಿಯೂ ಇದು ಇದೆ. ಹಾಗಾಗಿ ಎಲ್ಲ ಪ್ರಕಾರದ ವಾಕ್ಯಗಳಿಗೂ ಮೊದಲ ಭಾಗವನ್ನು ರಿಪೋರ್ಟ್ ಮಾಡಲು ಎಸ್ ಆರ್ ಎಲ್ ಸಿ ಎಂಬುದನ್ನೇ ಬಳಸಬೇಕು. ಈ ಸೂತ್ರದಲ್ಲಿರುವ ಪದಗಳನ್ನು ಒಮ್ಮೆ ಅರ್ಥೈಸಿಕೊಳ್ಳೋಣ. ಎಸ್ ಎಂದರೆ ಸ್ಪೀಕರ್, ಹೇಳುವವನು. ಆರ್ ರಿಪೋರ್ಟಿಂಗ್ ವರ್ಬ್, ವರದಿ ಸೂಚಕ ಕ್ರಿಯಾಪದ, ಅಥವಾ ಇದನ್ನು ವರದಿ ಪೂರಕ ಕ್ರಿಯಾಪದ ಎಂದು ಹೇಳಬಹುದು. ಎಲ್ ಲಿಸನರ್, ಆಲಿಸುವವನು, ಆಲಿಸುವವಳು, ಆಲಿಸುವವರು. C connector. S subject ಅಂದರೆ ಕರ್ತೃ, ವಿ ವರ್ಬ್ ಅಂದರೆ ಕ್ರಿಯಾಪದ, ಓ ಆಬ್ಜೆಕ್ಟ್ ಅಂದರೆ ಕರ್ಮಪದ, ಕೊನೆಯಲ್ಲಿ ಫುಲ್ ಸ್ಟಾಪ್ ಕಡ್ಡಾಯ. ಈಗ ಮತ್ತೊಮ್ಮೆ ಇವುಗಳನ್ನು ಸರಿಯಾಗಿ ನೆನಪಿಟ್ಟುಕೊಳ್ಳಿ. S stands for speaker, R stands for reporting verb, L stands for listener, C stands for connector, S stands for subject, V stands for verb and O stands for object. And finally, full stop is compulsory to every sentence in reported speech.
ಡಿಯರ್ ಸ್ಟೂಡೆಂಟ್ಸ್, ಹೀಗೆ ಇವತ್ತಿನ ಕ್ಲಾಸಲ್ಲಿ ನೀವು ಕಲಿತಂಥ ಎರಡು ಸೂತ್ರಗಳನ್ನು ಮತ್ತು ಆ ಸೂತ್ರಗಳಲ್ಲಿರುವಂಥ ಪ್ರತಿಯೊಂದು ಅಕ್ಷರವೂ ಏನನ್ನು ಹೇಳುತ್ತದೆ ಎಂಬುದನ್ನು ಸರಿಯಾಗಿ ನೆನಪಿಟ್ಟುಕೊಳ್ಳಿ. ಅದೇ ರೀತಿ ವಿದ್ಯಾರ್ಥಿಗಳೇ, ಇದುವರೆಗೂ ಮಾಡಿದಂತಹ ರಿಪೋರ್ಟೆಡ್ ಸ್ಪೀಚಲ್ಲಿ ಏನೆಲ್ಲ ಚೇಂಜಸ್ ಆದವೋ ಆ ಎಲ್ಲ ಚೇಂಜಸ್ಸನ್ನು ಒಂದು ಲಿಸ್ಟ್ ಮಾಡಿ ನೋಡೋಣ. ಇದರಲ್ಲಿ ಮೊದಲನೆಯದು ರಿಪೋರ್ಟಿಂಗ್ ವರ್ಬ್, ಎರಡನೆಯದು ಕನೆಕ್ಟರ್, ಮೂರನೆಯದು ಪಂಕ್ಚುಯೇಷನ್ ಮಾರ್ಕ್ಸ್, ನಾಲ್ಕನೆಯದಾಗಿ ಪ್ರೊನೌನ್ಸ್, ಐದನೆಯದು ಟೆನ್ಸ್ ಆ್ಯಂಡ್ ವರ್ಬ್ಸ್, ಆರನೆಯದು ಎಡ್ವರ್ಬ್ಸ್ ಮತ್ತು ಕೊನೆಯದಾಗಿ ಕೈಂಡ್ ಆಫ್ ಸೆಂಟೆನ್ಸ್. ಹೀಗೆ ಇವುಗಳೆಲ್ಲ ರಿಪೋರ್ಟೆಡ್ ಸ್ಪೀಚಲ್ಲಿ ಆಗುವಂಥ ಇಂಪಾರ್ಟೆಂಟ್ ಚೇಂಜಸ್ ಆಗಿರುವ ಕಾರಣ ಇವುಗಳನ್ನು ತುಂಬ ಈಸಿಯಾಗಿ ನೆನಪಿಡಲು ಈ ಅಬ್ರಿವೇಷನನ್ನು ಪ್ರಾಕ್ಟೀಸ್ ಮಾಡಿ. R C P P T V A K, R C P P T V A K ಎಂದು ಮತ್ತೆ ಮತ್ತೆ ಹೇಳಿ ಪ್ರಾಕ್ಟೀಸ್ ಮಾಡಿ ನೆನಪಿನಲ್ಲಿಟ್ಟುಕೊಳ್ಳಿ. R reporting verb, C connector, P punctuation marks, another P pronouns, T V tense and verbs, A adverbs, K kind of sentence ಎಂಬ ಅರ್ಥವನ್ನು ಈ ಅಬ್ರಿವೇಷನ್ ಕೊಡುತ್ತದೆ. ಆದ್ದರಿಂದ R C P P T V A K ಎಂದು ನೆನಪಿಡಿ. ನನ್ನ ಎಲ್ಲ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇದುವರೆಗೂ ಈ ಕ್ಲಾಸಲ್ಲಿ ನೀವು ರಿಪೋರ್ಟೆಡ್ ಸ್ಪೀಚ್ ಮಾಡಲಿಕ್ಕೆ ಅಗತ್ಯವಾದಂತಹ two parts, two formulas, seven changes, ಎರಡು ಭಾಗ, ಎರಡು ಸೂತ್ರ, ಏಳು ಬದಲಾವಣೆಗಳನ್ನು ತಿಳಿದುಕೊಂಡಿರಿ. ನೆಕ್ಸ್ಟ್ ಕ್ಲಾಸಲ್ಲಿ ನಾವು ರಿಪೋರ್ಟೆಡ್ ಸ್ಪೀಚಲ್ಲಿ ಆಗುವಂತಹ ಸೆವೆನ್ ಚೇಂಜಸ್, ಏಳು ಬದಲಾವಣೆಗಳನ್ನು ಹೇಗೆ ಮಾಡುವುದು ಎಂದು ಮತ್ತು ಅವುಗಳನ್ನು ಹೇಗೆ ನೆನಪಿಡುವುದು ಎಂದು ನೋಡೋಣ. ಅಲ್ಲಿಯವರೆಗೂ ಇವತ್ತಿನ ಕ್ಲಾಸಲ್ಲಿ ಹೇಳಿದಂತಹ two parts, two formulas, seven changes ಇವುಗಳನ್ನು ಚೆನ್ನಾಗಿ ಅಭ್ಯಾಸ ಮಾಡಿ. ಏಕೆಂದರೆ ಅಚಲವಾದ ಶ್ರದ್ಧೆಯೇ ನಿಶ್ಚಿತವಾಗಿ ಗುರಿಯನ್ನು ತಲುಪಿಸುವಂಥ ಮಾರ್ಗವಾಗಿದೆ. ನಿಮಗೆ ಶುಭವಾಗಲಿ. Thanks for watching this channel.